ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಈ ಕಡೆ ಕರ್ಣ ಎಲ್ಲರಿಗೂ ಕೂಡ ಒಳ್ಳೇದು ಬಯಸಬೇಕು ಅಂತ ಯಾವಾಗಲೂ ಕೂಡ ನ್ಯಾಯದ ಪರನೇ ಇರ್ತಾರೆ. ಹಾಗಿದ್ರೆ ಕರ್ಣನ ಒಳ್ಳೆತನ ಮನೆಯವ್ರ ಮುಂದೆ ಗೋಚರವಾಗುತ್ತಾ? ಸಾಹಿತ್ಯ ಫ್ಯಾಮಿಲಿಗೆ ಸಾಹಿತ್ಯಗೆ ಕರ್ಣ ಎಂಥವನು ಅನ್ನೋದು ಗೊತ್ತಾಗುತ್ತಾ? ಅಥವಾ ಇಲ್ಲಿ ಕರ್ಣ ಒಂದು ಎಡ್ವರ್ಟ್ ಮಾಡ್ತಿದ್ದಾನೆ, ಹಾಗಿದ್ರೆ ಏನಪ್ಪ ಅದು? ಸಾಹಿತ್ಯ ಚಿಕ್ಕಪ್ಪ ಮನೆಗೆ ಪ್ರವೇಶ ಕೊಡ್ತಿದ್ದಾರೆ ಕರ್ಣನ ಮನೆಗೆ, ಹಾಗಿದ್ರೆ ಆಗ್ತಿರೋದೇನು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಿಷಿಯ ಮುಖವಾಡ ಕರ್ಣನ ಮುಂದೆ ಬಟ ಬಯಲಾಗುತ್ತೆ. ಎಂದು ಕೂಡ ಯಾರಿಗೂ ಚಾನ್ಸ್ ಕೊಡದೇ ಇರೋ ರಿಷಿ ಕರ್ಣ ರಿಷಿಗೆ ಒಮ್ಮೆ ಚಾನ್ಸ್ ಕೊಡ್ತಾರೆ, ಆದರೆ ಎಚ್ಚರಿಕೆ ಕೂಡ ಕೊಟ್ಟಿರ್ತಾರೆ. ಈ ಒಂದು ಚಾನ್ಸನ್ನು ಮಿಸ್ಯೂಸ್ ಮಾಡಿಕೊಂಡು ಏನಾದರೂ ನಾಟಕ ಮಾಡಿ ಮೋಸ ಮಾಡಿದ್ರೆ ಖಂಡಿತ ಈ ಡೆವಿಲ್ ಕರಣ್ ಕರ್ಣನ ನೋಡಬೇಕಾಗತ್ತೆ ಅಂತ. ಬಟ್ ರಿಷಿ ಅಂತಿಂತ ಆಸಾಮಿ ಅಲ್ಲ, ನೋಡೋದಕ್ಕೆ ಹೇಗಿದ್ರು ಗುಣನೇ ಉಲ್ಟ. ಹಾಗಾದರೆ ಅಪ್ಪ ಅಮ್ಮಂಗೂ ಗೊತ್ತಾಗದೇ ಇರೋ ರಿಷಿ ಮುಖವಾಡ ಕರ್ಣನ ಮುಂದೆ ಮಾತ್ರ ಅನಾವರಣಗೊಳ್ಳುತ್ತೆ. ಈ ಕಡೆ ಸೌಜನ್ಯನ ಕರ್ಕೊಂಡೋಗಿ ಆಕೆನ ಎಲ್ಲೋ ಕೂಡ ಆಕಿ ಮದುಮಗನಾಗಿ ರೆಡಿಯಾಗಿ ಈ ಕಡೆ ಸಾಹಿತ್ಯ ಜೀವನನೇ ಹಾಳು ಮಾಡೋದಕ್ಕೆ ಮುಂದಾಗ್ತಿರ್ತಾರೆ. ಇದರಿಂದಾಗಿ ರಿ ಕರ್ಣ ಬಂದಿದ್ದೇ ರಿಷಿಗೆ ಪಾಠ ಕಲಿಸ್ತಾರೆ, ಬುದ್ಧಿ ಹೇಳ್ತಾರೆ. ಕೇಳದೇ ಇರೋ ರಿಷಿ ಎಂಥವನು ಅನ್ನೋದನ್ನು ಸಾಹಿತ್ಯ ಮನೆಯವ್ರ ಮುಂದೆ ಹೇಳ್ತಾರೆ ಕರ್ಣ. ಬಟ್ ಮದುವೆನೇ ನಿಲ್ಲಿಸಬೇಕು ಅಂತ ಬಂದಿರೋ ಕರ್ಣ ಇದನ್ನು ಸೃಷ್ಟಿ ಮಾಡಿ ಹೇಳ್ತಿದ್ದಾನೆ. ಇದು ಕೂಡ ಕುಕ್ಡಪ್ ಸ್ಟೋರಿ ಅಂತ ಅಂದ್ಕೊಂಡಿದ್ದೆ ಅವನನ್ನು ಒದ್ದು ಹೊರಗಡೆ ಹಾಕ್ತಾರೆ. ಆದರೆ ತನಗೆ ವಿಶ್ವನಾಥ್ ಅಂಕಲ್ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ನಿರ್ವಹಿಸಬೇಕು ಅಂತ ಅಂದ್ಕೊಂಡಿರೋ ಕರ್ಣ ತನಗೆ ಎಷ್ಟೇ ಅವಮಾನ ಆದರೂ ಕೂಡ ಅದನ್ನು ಕೇರ್ ಮಾಡ್ದೆ ತನ್ನವ್ರನ್ನೆಲ್ಲ ಕರೆಸ್ಕೊಂಡು ಒಂದು ಹಬ್ಬದ ಹೋಕುಳಿಯನ್ನೇ ಎಬ್ಬಿಸಿ ಧೂಳು ಎಬ್ಬಿಸಿ ಮಂಟಪಕ್ಕೆ ಹಾಜರಾಗಿ ಬಣ್ಣನ ಹಚ್ಕೊಂಡು ಯಾರಿಗೂ ಕೂಡ ಗೊತ್ತಾಗ್ದಾಗೆ ರಿಷಿಗೂ ಬಣ್ಣ ಹಚ್ಚಿ ಅಲ್ಲಿಂದ ಎತ್ತಾಕೊಂಡು ಎಸ್ಕೇಪ್ ಮಾಡಿಕೊಂಡು ಕರ್ಕೊಂಡು ಹೋಗೇ ಬಿಡ್ತಾರೆ. ಆದರೆ ಇಲ್ಲಿ ಮದುಮಗ ಕಾಣಿಸ್ತಿಲ್ಲ, ಅದಕ್ಕೆ ಕಾರಣ ಸಾಹಿತ್ಯ. ಈ ಮದುವೆಗೆ ಒಪ್ಕೊಂಡಿದ್ದೆ ತಪ್ಪಾಗೋಯ್ತು ಅಂತ ಸಂಗೀತ ಅವರು ಗುಲ್ಲೆಬ್ಬಿಸ್ತಿದ್ದಾರೆ. ಆದರೆ ದಯಾನಂದ್ ಅವರು ಇದಕ್ಕೆಲ್ಲ ಆಕೆ ಹೇಗೆ ಕಾರಣ ಆಗ್ತಾಳೆ, ಸುಮ್ಮನೆ ವಿನಾಕಾರಣ ಈ ರೀತಿಯೆಲ್ಲ ಮಾತಾಡಬೇಡ, ಇವ್ರಿಗೆ ಮತ್ತು ಅವಳಿಗೂ ಕೂಡ ಆಘಾತ ಆಗಿರುತ್ತೆ ಅಂತ ಸಾಹಿತ್ಯ ಮನೆಯವ್ರನ್ನ ಸಾಹಿತ್ಯನ ಅರ್ಥ ಮಾಡಿಕೊಂಡು ಮಾತಾಡ್ತಾರೆ ದಯಾನಂದ್ ಅವರು. ಆದರೆ ಇಲ್ಲಿ ಸಾಹಿತ್ಯ ಮಾತ್ರ ನನ್ನನ್ನು ಕ್ಷಮಿಸ್ಬೇಡಿ, ನಿಮ್ಮ ಮಗ ಇವತ್ತು ಕಿಡ್ನಾಪ್ ಆಗಿದ್ದಾನೆ, ಅದಕ್ಕೆಲ್ಲ ಕಾರಣ ನಾನು, ನನ್ನನ್ನು ಮದುವೆ ಮಾಡ್ಕೊಳ್ಳೋಕೆ ಬಂದಿದ್ರಿಂದಾನೆ. ಈ ಮದುವೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ, ಕಾರಣ ಈ ಮದುವೆ ನಡೆಯೋದಕ್ಕೆ ಬಿಡೋದು ಕೂಡ ಇಲ್ಲ ಅಂತ ಹೇಳಿ ಊಟ ಮಾಡಿ ತುಂಬ ಮನಸ್ಸಿಗೆ ಆಘಾತ ತಂದ್ಕೊಂಡು ಹೇಳ್ದೆ ಕೇಳ್ದೆ ಅಲ್ಲಿಂದ ಎದ್ದು ಬಂದ್ಬಿಡ್ತಾಳೆ. ಮನೆಯವರೆಲ್ಲ ಅವಳು ಹಿಂದೆ ಬಂದು ನಿಂತ್ಕೊ ಅಂತ ಹೇಳಿದ್ರು ನಿಲ್ಲದೆ ಬಾಗ್ಲನ್ನ ಹೊಚ್ಕೋತಾಳೆ. ಈ ಕಡೆ ಧೈರ್ಯನ ತುಂಬ ಪ್ರಯತ್ನ ಮಾಡ್ತಾರೆ, ಸಾಯೋಕೆ ಮುಂದಾಗ್ಬಿಟ್ಟಿರ್ಬೋದು ಸಾಹಿತ್ಯ ಅಂತ ಮನೆಯವರೆಲ್ಲ. ಬಟ್ ಸಾಹಿತ್ಯ ತುಂಬ ಬೋಲ್ಡಾಗಿ ತಗೋತಾಳೆ, ಒಂದು ತೊಟ್ಟು ಕಣ್ಣೀರು ಹಾಕ್ತಿಲ್ಲ, ಅವಳು ಮನಸ್ಸು ಕಲ್ಲಾಗ್ಬಿಟ್ಟಿದೆ. ಹತ್ಬಿಡಮ್ಮ, ನಮ್ಗೆ ಅರ್ಥ ಆಗುತ್ತೆ, ನಿನ್ನ ಮನಸ್ಸಿಗೆ ಆಘಾತ ಆಗಿದೆ ಅಂತ ರಾಗ ಟೀಚರ್ ಹೇಳ್ತಿದ್ರೆ, ಇಲ್ಲ ಮೇಡಮ್, ನನ್ನ ಜವಾಬ್ದಾರಿ ಅರ್ಥ ಆಗಿದೆ, ಇಷ್ಟು ದಿನ ಅರ್ಥ ಆಗಿರಲಿಲ್ಲ, ಇನ್ನು ಮುಂದೆ ಯಾರಿಗೂ ನಾನು ತೊಂದರೆ ಕೊಡೋಕೆ ಇಷ್ಟಪಡುವುದಿಲ್ಲ, ಇನ್ನು ಮುಂದೆ ಇಡೀ ಮನೇನ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಅಲ್ಲಿಂದ ತನ್ನ ಅಪ್ಪನ ನೋಡಬೇಕು, ಮಾತಾಡಬೇಕು ಅಂತ ಹಾಸ್ಪಿಟಲ್ ಕಡೆ ಬರ್ತಿದ್ದಾಳೆ ರಾಗ ಟೀಚರು. ಅಲ್ಲೂ ಕೂಡ ಅವಳು ಹಿಂದೆನೇ ಬರ್ತಾರೆ. ಆದರೆ ಇಲ್ಲಿ ಕರ್ಣ ರಿಷಿನ ಎತ್ತಾಕೊಂಡು ಬಂದಿದ್ದಾರೆ. ಪ್ರಾರಂಭದಲ್ಲಿ ರಿಷಿ ಹಾವಳಿ ಅಂತೂ ಹೇಳುತ್ತಿರೋದು, ಯಾವುದಕ್ಕೂ ಕೂಡ ಹೆದರ್ಕೊಳ್ದೆ ಬೆದರ್ಕೊಳ್ದೆ ಏನು ಮಾಡ್ಕೋತೀಯ, ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ಯಾ, ಇವತ್ತೆಲ್ಲ ನಾಳೆ ಮದುವೆ ಆಗ್ತೀನಿ, ಅವಳನ್ನು ಮದುವೆ ಆಗದೆ ಇರೋದಂತೂ ಇಲ್ಲ, ನನ್ನ ಬಿಟ್ಟರೆ ಅವಳು ಯಾರೂ ಮದುವೆ ಆಗಲ್ಲ, ಯಾಕೆ ಹೇಳು, ಎರಡನೇ ಬಾರಿ ಮದುವೆ ನಿಂತಿದೆ, ಅವಳನ್ನ ಯಾರು ಮದುವೆ ಆಗ್ತಾರೆ, ನಾನೇ ಮದುವೆ ಆಗಬೇಕು, ನೀನೇನಾದರೂ ನನಗಿಲ್ಲಿ ಹೊಡೆದು ಬೈದು ಎಲ್ಲ ಕೂಡ ಮಾಡಿದ್ರೆ ಮುಂದೆ ಅವಳು ಪ್ರತಿಯೊಂದಕ್ಕೂ ಕೂಡ ಬೆಲೆ ತತ್ತಬೇಕಾಗತ್ತೆ, ಅದನ್ನ ನೋಡಿ ನೀನು ಸಂಕಟ ಪಡಬೇಕಾಗತ್ತೆ. ಇಮೇಜ್ ಮುಖ್ಯ ಕಾರಣ, ಕೆಟ್ಟವನು ನಾನು, ಒಳ್ಳೆ ಹೀರೋ ನೀನು, ಬಟ್ ಎಲ್ಲರ ಮುಂದೆ ನೀನು ಹೇಗೆ ಕಾಣಿಸ್ತಿದ್ಯಾ, ವಿಲನ್ ವಿಲನಿಶ್ ಕಾಣಿಸ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನು ಮಾಡ್ಕೋತೀಯ, ನನ್ನ ಮುಖದಲ್ಲಿ ಭಯ ಕಾಣಿಸ್ತಿದ್ಯಾ ನೋಡು ಅಂತ ಹೇಳ್ತಿದ್ದಾರೆ. ರಾಯಲ್ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಫೈನಲಿ ಮೊದಲು ಈ ಕಡೆ ಕರ್ಣ ಕುರಿನ ಹೇಗೆ ಕೊಬ್ಬಿಸ್ಬೋದು ಹಾಗೆ ಕೊಬ್ಬಿಸ್ತಿದ್ದಾರೆ. ಫೈನಲಿ ಇಲ್ಲಿ ಶಾಪಿಂಗ್ ಮಾಡೋಣ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಏನು ಶಾಪಿಂಗ್ ಮಾಡಿಸ್ತದೆ, ಆಮೇಲೆ ಮೂವಿ ಕರ್ಕೊಂಡು ಹೋಗ್ತೀಯಾ, ಹಾಗೆ ಹೀಗೆ ಎಲ್ಲ ಅಂತ ರೇಗಿಸ್ತಿದ್ದಾರೆ. ನಿನಗೆ ನನ್ನ ಅಣ್ಣ ಏನೋ ಪಿಕ್ಚರ್ ತೋರಿಸ್ತಾನೆ, ಇರೋ ಕಡೆನೇ ನೋಡ್ತಾ ಇರುವಂಥ ಭರತ ಮನಸ್ಸಲ್ಲಿ ಒಂದು ಭಯನ ಹುಟ್ಟಿಸ್ತಾನೆ. ನಂತರ ಅವನಿಗೆ ಯಾವ ರೀತಿ ಆಗಬೇಕು, ತಗೋ ಸ್ಲೇಟ್ ತಗೋ, ಚಾಕ್ಪೀಸ್ ತಗೋ ಅಂತ ಎಲ್ಲ ಹೇಳಿ ತಗೋತಿದ್ದಾರೆ. ಯಾಕೆ ಅಕ್ಷರಾಭ್ಯಾಸಕ್ಕ ಅಂತ ಹೇಳ್ತಿದ್ದಾರೆ. ಹೌದೌದು ತಗೋ ರಿಷಿ ಅಂತ ಹೇಳಿ ಕರ್ಣ ಹೇಳ್ತಾನೆ. ನಂತರ ಈ ಕಡೆ ಕರ್ಕೊಂಡು ಬರ್ತಾರೆ. ನಂತರ ಈಗೇನು ಮೂವಿ ಕರ್ಕೊಂಡು ಹೋಗ್ತೀಯಾ ಅಂತ ಹೇಳಿದಾಗ, ಇಲ್ಲ ಫಸ್ಟು ಎಳ್ನೀರು ಕುಡಿಸ್ತೀನಿ, ಕೊಬ್ಬಿಸ್ಬೇಕಲ್ವ ನಿನ್ನ ಅಂತ ಹೇಳಿ ಹೋಗಿ ಎಷ್ಟು ಬೇಕು ಎಳ್ನೀರು ಕುಡಿ ಅಂತ ಹೇಳಿ ಎಳ್ನೀರು ಕುಡಿಸ್ತಾರೆ. ನಂತರ ಈ ಕಡೆ ಬಂದಿದ್ದೆ, ಸರಿ ಇನ್ನೇನೇ ಇದ್ರೂ ಹೊರಡೋದೆ ಅಲ್ವಾ, ಸರಿ ಓ ಡೋರ್ನ ಓಪನ್ ಮಾಡು ಅಂತ ರಿಷಿ ಹೇಳ್ತದೆ. ಈ ಡೋರಲ್ಲ, ಹಿಂದೆ ಹಿಂದೆ ಡಿಕ್ಕಿಲಿರಬೇಕು ನೀನು ಅಂತದಾಗೆ ರಿಷಿಗೆ ಭಯ ಶುರುವಾಗುತ್ತೆ. ಏನಿದು ಇಷ್ಟೊತ್ತು ಭಯನೇ ಇರಲಿಲ್ಲ ನಿನ್ನ ಕಣ್ಗಳಲ್ಲಿ, ಈಗ ಯಾಕೆ ಭಯ ಶುರುವಾಗ್ತದೆ, ಡಿಕ್ಕಿ ಎತ್ತು, ಡಿಕ್ಕಿ ಎಕ್ಸ್ಪೀರಿಯನ್ಸ್ ಕೂಡ ಮಾಡಬೇಕಲ್ವಾ ಅಂತ ಹೇಳಿ ಬಟ್ಟೆನ ಬಿಚ್ಚಿಸಿ ಶರ್ಟನ್ನು ಹಿಂದೆಗೆ ಕಟ್ಟಿ ಫೈನಲಿ ಡಿಕ್ಕಿ ಒಳಗಡೆ ಹಾಕಿದ್ದಾರೆ. ನಂತರ ಒಂದು ಕಡೆ ಕರ್ಕೊಂಡು ಬಂದಿದ್ದೆ, ಓಪನ್ ಮಾಡ್ತಾರೆ. ಏನು ಮಾಡ್ತಿದ್ಯಾ ಕರ್ಣ, ಬೇಡ ಸರಿ ಇಲ್ಲ, ದಯವಿಟ್ಟು ಒಂದು ಎರಡು ಏಟ್ ಬೇಕಾದರೆ ಹೊಡೆದ್ಬಿಡು, ಈ ರೀತಿ ಮರ್ಯಾದೆ ತೆಗಿಬೇಡ ರೋಡಲ್ಲಿ ಅಂತ. ಖಂಡಿತ ತೋರಿಸ್ತೀನಿ, ಹೆಣ್ಮಕ್ಳನ್ನ ಏನು ಅನ್ಕೊಂಡಿದ್ಯಾ, ಮಜಾ ಮಾಡೋಕ್ಕೆ ಇರೋದು ಅಂತ ಅನ್ಕೊಂಡಿದ್ಯಾ ಅಲ್ವಾ, ಸಾಹಿತ್ಯವ್ರ ಬದುಕಲ್ಲಿ ಆಟ ಆಡ್ತಿದ್ಯಾ ಅಲ್ವಾ, ಒಂದು ಮಗುಗೆ ತಂದೆ ಆಗಿದ್ರು ಮೋಸ ಮಾಡೋಕೆ ಮುಂದಾಗ್ತಿದ್ಯಾ ಅಲ್ವಾ, ನೀನು ಮೊದಲು ಬುದ್ಧಿ ಬರಲೇಬೇಕು, ಬುದ್ಧಿ ಕಲಿಸೇ ಕಲಿಸ್ತೀನಿ, ಇದಕ್ಕೆ ಮೇಲೆ ಕರ್ಣನ ಹಾವಳಿ ಇರುತ್ತೆ ನಿನಗೆ ಅಂತ ಅರ್ಥ ಮಾಡಿಸ್ತಿದ್ದಾರೆ. ನಂತರ ಆ ಕಡೆ ಸಾಹಿತ್ಯ ಹೋಗಿ, ಅಪ್ಪ ನಾನು ಒಂದು ನಿರ್ಧಾರ ಮಾಡಿದ್ದೀನಪ್ಪ, ನನಗೆ ಗೊತ್ತಾಗುತ್ತೆ ನಿಮ್ಮ ಆಸೆ ನನ್ನ ಮದುವೆ ಮಾಡೋದು ಅಂತ, ಆದರೆ ನಾನು ಕೂಡ ಮದುವೆ ಆಗಬೇಕು ಅಂತಲೇ ಅಂದ್ಕೊಂಡೆ, ಆದರೆ ಈಗ ಎಲ್ಲ ಪರಿಸ್ಥಿತಿ ಉಲ್ಟಾ ಆಗಿದೆ ಅಪ್ಪ, ಯಾವುದೇ ಕಾರಣಕ್ಕೂ ಕರ್ಣ ನನ್ನ ಮದುವೆ ಆಗೋದಕ್ಕೆ ಬಿಡುವುದಿಲ್ಲಪ್ಪ, ಅದಕ್ಕೋಸ್ಕರ ನಾನು ನಿರ್ಧಾರ ಮಾಡಿದ್ದೀನಿ, ಇನ್ನು ಮುಂದೆ ನನ್ನ ಮದುವೆ ಆಗಬಾರ್ದು ಅಂತ ಹೇಳ್ತಾಳೆ. ತಕ್ಷಣ ರಾಗ ಟೀಚರ್ ಬಂದು, ಏನು ಮಾತಾಡ್ತಿದ್ಯಾ ಸಾಹಿತ್ಯ, ಹೆಣ್ಮಕ್ಳಿಗೆ ಮದುವೆ ಅನ್ನೋದು ಎಷ್ಟು ಮುಖ್ಯ, ಆದರೆ ಯಾಕೆ ಇಂಥ ಡಿಸಿಷನ್ ತಗೋತಿದ್ಯಾ ಅಂದಾಗ, ಹೌದು ಅಣ್ ಟೀಚು, ನನ್ನ ಅಪ್ಪನ ಕೊನೆಯ ಆಸೆ ಅದಾಗಿತ್ತು, ಅದಕ್ಕೋಸ್ಕರ ನಾನು ಮದುವೆಗೆ ಒಪ್ಕೊಂಡಿದ್ದೆ. ಆದರೆ ಏನೆಲ್ಲ ಆಯಿತು ಅಂತ ನೀವೇ ನೋಡಿದ್ರಲ್ವಾ, ಮತ್ತೆ ಮದುವೆ ನಿಲ್ತು. ಇದೇ ತಿರುಗಿ ಆಗ್ತಾನೆ ಇರತ್ತೆ. ಕರ್ಣ ಯಾವುದೇ ಕಾರಣಕ್ಕೂ ನನ್ನ ಅಪ್ಪನ ಕೊನೆಯ ಆಸೆ ಈಡೇರಿಸಬಾರ್ದು ಅಂತ ಅಂದ್ಕೊಂಡಿದ್ದಾನೆ. ಅಂದಮೇಲೆ ಅವನ ಮುಂದೆ ನಾವೇನು ಮಾಡೋಕ್ಕಾಗುತ್ತೆ? ಜೊತೆಗೆ ಈ ಮದುವೆಯಿಂದ ನನ್ನ ಚಿಕ್ಕಮ್ಮ ನನಗೆ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ರು, ಆದರೆ ನೀವೇ ಕೇಳಿದ್ರಿ ಅಲ್ವಾ ಅವತ್ತು ನನ್ನಿಂದ ಆಗಿರೋ ಅವಮಾನಕ್ಕೆ ನನ್ನ ಚಿಕ್ಕಮ್ಮ ಎಷ್ಟು ಬದಲಾಗಿದ್ದಾರೆ ಅಂತ. ಇದಕ್ಕೆಲ್ಲ ಕಾರಣ ಮದುವೆನೇ ಅಲ್ವಾ? ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಮದುವೆ ಆಗೋದಿಲ್ಲ. ನನ್ನ ಕುಟುಂಬನ ನೋಡ್ಕೊಳ್ಳೋದಷ್ಟೇ ನನ್ನ ಜವಾಬ್ದಾರಿ. ಇನ್ನು ಮುಂದೆ ಮೊದಲಿನ ಸಾಹಿತ್ಯ ಇರೋದಿಲ್ಲ, ಸಾಹಿತ್ಯ ಬದಲಾಗ್ತಾಳೆ ಅಂತ ಹೇಳ್ತಿದ್ದಾರೆ. ಆ ಕಡೆ ರಿಷಿ ಕೈ ಕಟ್ಟಿ ಸ್ಲೇಟಲ್ಲಿ ನಾನೊಬ್ಬ ಪಾಪಿ, ಹೆಣ್ಮಕ್ಳು ಜೀವನದಲ್ಲಿ ತುಂಬ ಆಟ ಆಡಿದ್ದೀನಿ, ಪಶ್ಚಾತ್ತಾಪ ಆಗಬೇಕು, ದಯವಿಟ್ಟು ನನ್ನ ಮುಖಕ್ಕೆ ಹಾಕೊಂಡು ಹುಗಿರಿ ಅಂತ ಬರೆದು ಅದನ್ನು ಕತ್ಕ ಹಾಕ್ತಿದ್ದಾರೆ. ಬೇಡ ಕರ್ಣ ಅಂತ ಹೇಳಿ ಕಾಪಾಡಿ ಅಂತ ಕಿರ್ಚ್ತಿದ್ರು. ರಿಷಿ ಬಾಯಿನ ಕಟ್ಟಾಕ್ಬಿಡ್ತಾರೆ. ನಾಯಿ ಥರ ಅಟ್ಟ ಆಡಿಸ್ಕೊಂಡು ನಡು ರಸ್ತೆಯಲ್ಲಿ ಎಳ್ಕೊಂಡು ಹೋಗ್ತಿದ್ದಾರೆ. ಎಲ್ಲರೂ ಕೂಡ ನೋಡಿದ್ದೆ ಅದನ್ನು ನೋಡಿ ರಪ್ಪ ರಪ್ಪ ಅಂತ ಒಬ್ಬೊಬ್ಬರು ಒಂದೊಂದು ಏಟನ್ನು ಬೀಸ್ತಿದ್ದಾರೆ. ನಂತರ ದಯವಿಟ್ಟು ಕರ್ಣ ಸಾಕಾಗೋಯ್ತು, ನನ್ನ ತಪ್ಪನ್ನ ಅರ್ಥ ಮಾಡ್ಕೋತೀನಿ ಬಿಡು ಅಂದಾಗ ಈಗಲೇ ಆದರೂ ಅರ್ಥ ಆಯ್ತಾ? ಹೆಣ್ಮಕ್ಳಿಗೆ ಕರಿಮಣಿ ಹಾಕೋದು ಮೂಗ್ದಾರ ನಮ್ಮ ಕಪ್ಪಿ ಮುಷ್ಟಿಗೆ ತಗೊಳ್ಳೋದು ಅಂತಲ್ಲ, ಅದರಿಂದಾಗಿ ನಾವು ಅವ್ರನ್ನ ಅವ್ರನ್ನ ಚೆನ್ನಾಗಿ ನೋಡ್ಕೋತೀವಿ ಅಂತ ಹೇಳಿ ಪ್ರತಿಜ್ಞೆ ಮಾಡೋದು, ಅದನ್ನು ಬಿಟ್ಟು ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಯಿಂದ ನೋಡೋದು, ಮಿಸ್ಯೂಸ್ ಮಾಡ್ಕೊಳ್ಳೋದು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಮಾಡಿಕೊಂಡ್ರೆ ಇದಕ್ಕೂ ಮೇಲೆ ಇರುತ್ತೆ ಕರ್ಣನ ಹಾವಳಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾರೆ. ರಿಷಿ ಕೂಡ ಒಪ್ಕೋತಾರೆ. ನಂತರ ಈ ಕಡೆ ಚಿಕ್ಕಪ್ಪ ಅಂತೂ ತನ್ನ ಮಗಳಿಗೆ ಈ ರೀತಿ ಆಯಿತು, ತನ್ನ ಮನೆ ಮರ್ಯಾದೆ ಹೋಗ್ತಿದೆ ಅಂತ ಹೇಳಿ ಮಚ್ಚಿಡ್ಕೊಂಡು ಆ ಕರ್ಣನ ಮನೆಗೆ ಹೋಗಿ ಅವ್ರನ್ನ ಕೊಚ್ಚಾಕ್ಬಿಡ್ತೀನಿ ಅಂತ ಹೇಳಿ ಹೋಗ್ತಿದ್ದಾರೆ. ಈ ಕಡೆ ಮಗ ತಡಿಯೋಕೆ ಹೋಗ್ತಿದ್ರು, ಬಿಡ್ತಿಲ್ಲ. ಫೈನಲಿ ಕರ್ಣನ ಮನೆಗೆ ಹೋಗಿ ಏ ಕರ್ಣ ಎಲ್ಲಿದ್ಯೋ ಅಂತ ಕೇಳ್ತಿರ್ಬೇಕಿದ್ರೆ, ಯಾರು ನೀವೆಲ್ಲ, ಯಾಕೆ ಬಂದಿದ್ರ, ಕರ್ಣನ್ ಯಾಕೆ ಹುಡುಕ್ತಿದಾರ ಅಂತ ಮನೆಯವರೆಲ್ಲ ಗಾಬರಿ ಆಗಿದ್ದಾರೆ. ಅಲ್ಲಿ ಅಮ್ಮ ಕೂಡ ನನ್ನ ಮಗಳ ಮದುವೆನೇ ನಿಲ್ಲಿಸ್ಬಿಟ್ಟ, ನಿಮ್ಮ ಮಗ ಎಲ್ಲಿ ಅವನು ಅಂತ ಕೇಳ್ತಿದ್ರೆ ಏನು ನಡೀತಿದೆ ಇಲ್ಲಿ ಅಂತ ತಮ್ಮ ಸೋದ್ರ ಸೊಸೆನ ಕೇಳ್ತಿದ್ದಾರೆ. ಆಗ ಸೋದ್ರ ಸೊಸೆ ಕೂಡ ಅದು ಅತ್ತೆ ಏನಾಯಿತು ಅಂದರೆ ಕರ್ಣ ಮತ್ತೆ ಸಾಹಿತ್ಯ ಮದುವೆನ ನಿಲ್ಲಿಸ್ಬಿಟ್ಟ ಅಂತ ಹೇಳ್ತಾರೆ. ಇದರಿಂದ ಮನೆಯವರೆಲ್ರಿಗೂ ಕೂಡ ಬಿಗ್ ಶಾಕ್ ಆಗ್ತದೆ. ಏನು ಹೇಳ್ತಿದ್ಯಾ ನೀನು, ಕರಿಮಣಿ ಕೊಟ್ಟು ಬರ್ತೀನಿ, ನನ್ನ ಕರ್ತವ್ಯ ಮುಗ್ದೋಯ್ತು ಅಂತ ಹೇಳಿದ್ನಲ್ಲ ಅಂದಾಗ ಹೌದು ಅತ್ತ, ಆದರೆ ಮದುವೆ ಆಗ್ತಿರೋ ಹುಡುಗ ರಿಷಿ ಸರಿ ಇರಲಿಲ್ಲ, ಅದಕ್ಕೋಸ್ಕರನೇ ಮದುವೆ ನಿಲ್ಲಿಸೋ ಸಂದರ್ಭ ಬಂತು, ಅದಕ್ಕೋಸ್ಕರನೇ ಮದುವೆ ನಿಲ್ಲಿಸ್ಬಿಟ್ಟ, ನಾವು ಕೂಡ ಸಹಾಯ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ ಚಿಕ್ಕಪ್ಪ ಅವ್ರಿಗೆ, ಬಟ್ ಚಿಕ್ಕಪ್ಪ ಮಾತ್ರ ಕೇಳ್ತಾನೆ ಇಲ್ಲ, ಅವನ್ನ ಕೊಚ್ಚಾಕ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಆ ಕಡೆ ರಿಷಿನ ಕರ್ಕೊಂಡು ಈ ಕಡೆ ಕರ್ಣ ರಾತ್ರಿ ಆಗಿದೆ, ದಯಾನಂದ್ ಅವ್ರ ಮನೆಗೆ ಬಂದಿದ್ದಾರೆ. ದಯಾನಂದ್ ಅವ್ರ ಮನೆಗೆ ಬಂದು ಅದೇ ಸ್ಥಿತಿಲಿರೋ ಕರ್ಣನ ತೆಗೆದು ಅವ್ರ ಮಗನಿಗೆ ಕೊಡ್ತಾರೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಸಾಹಿತ್ಯ ಬದುಕನ್ನು ಹಾಳು ಮಾಡೋಕೆ ಹೋಗಬಾರ್ದು, ನಿಮ್ಮ ಮಗ ಏನು ಸಾಮಾನ್ಯ ಅಲ್ಲ, ಹೆಣ್ಮಕ್ಳು ಜೀವನದಲ್ಲಿ ಆಟ ಆಡ್ತಾನೆ, ಮತ್ತೊಮ್ಮೆ ಇನ್ನು ಸಾಹಿತ್ಯ ಮದುವೆ ಆಗೋಕೆ ಹೋದರೆ ನಾನಂತೂ ಸುಮ್ಮನಿರುವುದಿಲ್ಲ. ಇನ್ನು ಮುಂದೆ ನಿಮ್ಮ ಮಗನ ನಿಮ್ಮ ಮದ್ಬಸ್ತಲ್ಲಿ ಇಟ್ಕೋಬೇಕು, ಇಲ್ಲ ಅಂದರೆ ಮತ್ತೆ ನಾನು ಏನು ಅನ್ನೋದನ್ನು ತೋರಿಸ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆನ ಕೊಡ್ತಾರೆ. ಹಾಗಿದ್ರೆ ಇಲ್ಲಿ ಕರ್ಣ ಎಂತವನು ಅನ್ನೋ ಸತ್ಯ ಗೊತ್ತಾಗುತ್ತಾ ಅಥವಾ ಮದುವೆ ನಿಲ್ಲಿಸ್ಬೇಕು ಅಂತ ಈ ರೀತಿ ಮಾಡಿದಾನೆ ಅಂತ ಹೇಳ್ತಾರೆ. ಜೊತೆಗೆ ಕರ್ಣನ ರಿಷಿ ಬದುಕಲ್ಲಿ ಬಂದಂತಹ ಸೌಜನ್ಯನ ಮತ್ತು ರಿಷಿನ ಒಂದ್ ಮಾಡೋ ಪ್ರಯತ್ನ ಮಾಡಬೇಕಿತ್ತು. ಬಟ್ ಅದನ್ನು ಬಿಟ್ಟು ಸಾಹಿತ್ಯ ಬದುಕಿಗೆ ಇನ್ನು ಬರಬಾರ್ದು ಅನ್ನೋ ಎಚ್ಚರಿಕೆ ಕೊಡ್ತಿದ್ದಾರೆ ಅಂದರೆ ಈ ಒಂದು ಕತೆ ಎತ್ತ ಸಾಗ್ತಿದೆ. ಈ ಕಡೆ ಮತ್ತೆ ಕರ್ಣನ ತಪ್ಪು, ಕರ್ಣ ಬೇಕು ಅಂತಾನೆ ಮದುವೆ ನಿಲ್ಲಿಸಿದ್ದು ಅಂತ ಅನ್ಕೋತಾರ. ಬಟ್ ಕತೆ ಸ್ವಲ್ಪ ತಪ್ಪಾಗಿದೆ ಅಂತ ಅನಿಸ್ತದೆ. Because ಇಲ್ಲಿ ರಿಷಿಯ ಒಂದು ಮುಖವಾಡನ ಕಳ್ಚಿಡ್ಬೇಕಿತ್ತು. ರಿಷಿ ಈಗ ಏನು ಬೇಕಿದ್ರು ಸ್ಟೋರಿ ಕುಕ್ಕಡಪ್ ಸ್ಟೋರಿನ ಮಾಡ್ಬೋದು. ಬಟ್ ರಿಷಿ ಎಂಥವನು ಅಂತ ಗೊತ್ತಾಗಿ ಸೌಜನ್ಯ ಜೊತೆ ಮದುವೆ ಮಾಡಿಸಿದ್ರೆ ಖಂಡಿತ ಕರ್ಣ ವಿಲನ್ ಅಲ್ಲ, ಹೀರೋ. ಅವನು ಮಾಡಿದ್ದು ಒಳ್ಳೆ ಕೆಲಸ. ಸಾಹಿತ್ಯ ಮದುವೆನ ನಿಲ್ಲಿಸಿ ಸಾಹಿತ್ಯ ಬದುಕನ್ನು ಉದ್ಧಾರ ಮಾಡ್ದ ಅನ್ನೋ ಸತ್ಯನ ಹಾಗಾದ್ರೆ ಟ್ವಿಸ್ಟ್ ಕೊಡೋದ್ರ ಮುಖಾಂತರ ಇದೇ ರೀತಿ ಮಾಡ್ತಾರ ಅಥವಾ ರಿಷಿ ಯಾವಾಗಲೂ ಕೂಡ ಸಾಹಿತ್ಯ ಕಣ್ಗಳಲ್ಲಿ ವಿಲನ್ನಾಗೆ ಉಳ್ಕೋತಾರ? ಚಿಕ್ಕಪ್ಪ ಮನೆಗೆ ಹೋಗಿದ್ದಾರೆ. ಈ ಕಡೆ ಕರ್ಣನ ಪರಿಸ್ಥಿತಿ ಏನಾಗ್ಬೋದು, ಮನೆ ಪರಿಸ್ಥಿತಿ ಏನಾಗ್ಬೋದು, ಏನಾಗತ್ತೆ, ಸತ್ಯ ರಿವೀಲ್ ಆಗುತ್ತಾ ಇಲ್ವಾ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್.